ನಮಸ್ತೆ ಎಲ್ಲ ಸ್ಪರ್ಧಾ ಮಿತ್ರರಿಗೂ, ಸ್ಪರ್ಧಾ ಕಾಶಿ ಅಕಾಡೆಮಿಗೆ ಎಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇವತ್ತಿನ ಒಂದು ಕ್ಲಾಸನ್ನ ನೋಡೋಣ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ಏನಂತಂದ್ರೆ ಬಹು ನಿರೀಕ್ಷಿತವಾದಂತಹ ಒಂದು ಪ್ರಶ್ನೆಗಳ ಬಗ್ಗೆ ನಾವು ಇವತ್ತ ಚರ್ಚೆ ಮಾಡೋಣ ನಮ್ಮ ಒಂದು ಕ್ಲಾಸ್ನಲ್ಲಿ. ಏನಪ್ಪಾ ಅಂತಂದ್ರೆ, ಒಂದ್ ನಿಮಿಷ, ಇವತ್ತು ಟಾಪಿಕ್ ವೈಸ್ ಒಂದಿಷ್ಟು ಪ್ರಶ್ನೆಗಳನ್ನ ತಂದಿದ್ದೀನಿ. ಬಹು ಕಠಿಣವಾದಂತಹ ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದಿದ್ದೀನಿ. ಸೊ ಅಂತಹ ಒಂದು ಮಾದರಿ ಪ್ರಶ್ನೆಗಳು ಇವು ಬಹಳಷ್ಟು ಸಂಭವನೀಯವಾದಂತಹ ಪ್ರಶ್ನೆಗಳು ಕೂಡ ಹೌದು, ನಿರೀಕ್ಷಿತ ಪ್ರಶ್ನೆಗಳು ಕೂಡ ಹೌದು. ಸೊ ಅಂತಹ ಪ್ರಶ್ನೆಗಳನ್ನ ನಾವಿವತ್ತು ಕೆಲವೊಂದಿಷ್ಟನ್ನ ಬಿಡಿಸೋಣ ಬನ್ನಿ. ಓಕೆ, ಮಾದರಿ ಪ್ರಶ್ನೆಗಳು. ಒಂದು ಅಧ್ಯಾಯ ಅಂದ್ರೆ ಆಧಾರಗಳು. ಸೊ ಈ ಒಂದು ಆಧಾರಗಳು ಅನ್ನುವಂತಹ ಒಂದು ಟಾಪಿಕ್ ಮೇಲೆ ನಾವು ಇವತ್ತು ಒಂದಿಷ್ಟು ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದಿದ್ದೀನಿ. ಹೇಗೆ ಅಂದ್ರೆ ಮುಂಬರುವಂತಹ ಏನಂತಂದ್ರೆ ಇದು ಏನ್ ಪರೀಕ್ಷೆಗಳಿದಾವೆ, ಸೊ ಆ ಮುಂಬರುವ ಪರೀಕ್ಷೆಗಳಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನುವಂತಹ ಒಂದು ಆಧಾರದ ಮೇಲೆ ನಾನು ತೆಗೆದುಕೊಂಡು ಬಂದಿರೋದು. ಏನಂದ್ರೆ ಈಗ ನೇರವಾದಂತಹ ಪ್ರಶ್ನೆಗಳನ್ನ ಕೇಳೋದ್ ಬಿಟ್ಟಿದ್ದಾರೆ. ಸೊ ಯಾವ ರೀತಿಯಾಗಿ ಕೇಳ್ತಾರೆ ಅಂತಂದ್ರೆ ಆ ಪ್ರಶ್ನೆಗಳು ಬಹಳಷ್ಟು ಲೆಂದಿ ಆಗಿರ್ತವೆ, ಆ ರೀತಿಯಾದಂತಹ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಈಗ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನೀವು ನೋಡಿರ್ಬೋದು. ಸೊ ಅದೇ ರೀತಿಯ ಮಾದರಿಯಲ್ಲಿ ನಾನೊಂದಿಷ್ಟು ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದಿದ್ದೀನಿ, ಯಾವುದು ಆಧಾರಗಳು ಅನ್ನುವಂತಹ ಟಾಪಿಕ್ ಮೇಲೆ. ಸೊ ಏನಪ್ಪಾ ಆಧಾರಗಳು ಅನ್ನುವಂತಹ ಟಾಪಿಕ್ ಮೇಲೆ ನಾನು ಈಗ ಏನಂತಂದ್ರೆ ತಡ ಮಾಡದೆ ನಾವು ಕ್ಲಾಸ್ನ ಪ್ರಾರಂಭ ಮಾಡೋಣ. ಏನಪ್ಪಾ ಅಂದ್ರೆ, ವಾಯ್ಸ್ ಕೇಳಿಸ್ತಾ ಇದೆ ಅನ್ಕೋತೀನಿ. ಯಾರು ಜಾಯಿನ್ ಆಗಿರ್ತೀರಲ್ಲ, ನಮಸ್ತೆ ಎಲ್ರಿಗೂ. ನಮಸ್ತೆ ರೀ ಚೈತ್ರ ಅವ್ರೆ. ಮ್ಯಾಮ್ ಡೈಲಿ ಕ್ಲಾಸ್ ಮಾಡಿ social science please. Okay madam ಮಾಡೋಣ. ಶಿವ ಓಕೆ ಸರ್ ಮಾಡೋಣ. ಬಟ್ ಏನಂತಂದ್ರೆ ಲಾಸ್ಟ್ ಟೈಮ್ ನೀವೇ ಹೇಳಿದ್ರಲ್ವಾ ಹಿಸ್ಟ್ರಿ ಕ್ವಶನ್ಸ್ ನ ಬಿಡಿಸಿ ಅಂತ ಹೇಳ್ಬಿಟ್ಟು, ಸೊ ನೀವೇ ಹೇಳ್ದಂಗಿತ್ತು, ಓಕೆನಾ? ಹಾ, ಹಾಗಾಗಿ ಇಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನ ತೆಗೆದುಕೊಂಡಿದೀವಿ. ಏನಂತಂದ್ರೆ ಪ್ರಶ್ನೆಗೆ ನಂಬರ್ ಹಾಕಿ ಆಮೇಲೆ ಆನ್ಸರ್ ಅನ್ನ ಮಾಡಿ ದಯವಿಟ್ಟು. ಯಾಕಂತಂದ್ರೆ ಮುಂದೆ ನಾವು ಕ್ಲಾಸ್ ಹೋಗ್ತಾ ಹೋಗ್ತಿರ್ತೀವಿ, ನೀವು ಯಾವ್ದೋ ಒಂದ್ ನಂಬರ್ ಹಾಕಿ ಏನ್ ಮಾಡ್ರಿ ಆನ್ಸರ್ ಮಾಡಕ್ ಹೋಗ್ಬೇಡಿ. ಸೊ ಹಾಗಾಗಿ ನಂಬರ್ ಅನ್ನ ಹಾಕಿ ಆನ್ಸರ್ ಅನ್ನ ಮಾಡಿ, ಆನ್ಸರ್ ಮಾಡಕತ್ತಿದ್ರಿ. ಓಕೆ, ಮೊದ್ಲು ಪ್ರಶ್ನೆಯನ್ನ ಬಗ್ಗೆ ನಾವೇನ್ ಮಾಡೋಣ, ಡಿಸ್ಕಷನ್ ಮಾಡೋಣ. ಓಕೆ, ಈ ಕೆಳಗಿನ ಹೇಳಿಕೆಗಳನ್ನ ಓದಿರಿ, ಈ ಕೆಳಗಿನ ಹೇಳಿಕೆಗಳನ್ನ ಓದಿರಿ ಮತ್ತು ಒಂದ್ ನಿಮಿಷ.
ಓಕೆ, ಈ ಕೆಳಗಿನ ಹೇಳಿಕೆಗಳನ್ನ ಓದಿರಿ ಅನ್ನುವಂಥದ್ದು. ಏನ್ ಕೊಟ್ಟಿದ್ದಾರೆ? ಮೂರ್ ಹೇಳಿಕೆಗಳನ್ನ ತೆಗೆದುಕೊಂಡು ಬಂದಿದ್ದೀನಿ. ಏನಪ್ಪಾ ಒಂದನೇ ಹೇಳಿಕೆ, ಸಾಮಾನ್ಯವಾಗಿ ಚರಿತ್ರೆಯ ಅಧ್ಯಯನಕ್ಕೆ ನಾವು ಪರೋಕ್ಷ ಮಾಹಿತಿಯನ್ನ ನೀಡುತ್ತದೆ. ಸಾಮಾನ್ಯವಾಗಿ ಚರಿತ್ರೆಯ ಅಧ್ಯಯನಕ್ಕೆ ಇವು ಪರೋಕ್ಷ ಮಾಹಿತಿಯನ್ನ ನೀಡುತ್ತವೆ. ಅಂದ್ರೆ ಇಲ್ಲಿ ಆಪ್ಷನ್ಸ್ ಇದಾವೆ, ಲಾವಣಿಗಳು, ಜಾನಪದ ಕಥೆಗಳು, ನಾಣ್ಯಗಳು ಮತ್ತು ಐತಿಹ್ಯಗಳು ಅನ್ನುವಂಥದ್ದು ನಾಲ್ಕು ಆಪ್ಷನ್ ಇದೆ. ಸೊ ನಾನು ಕೊಟ್ಟಿರುವಂತಹ ಹೇಳಿಕೆಗಳು ಹೇಗಿದಾವೆ? ಸಾಮಾನ್ಯವಾಗಿ ಚರಿತ್ರೆಯ ಅಧ್ಯಯನಕ್ಕೆ ಇವು ಪರೋಕ್ಷ ಮಾಹಿತಿಯನ್ನ ನೀಡುತ್ತವೆ. ಪ್ರಶ್ನೆಯನ್ನ ಸರಿಯಾಗಿ ಓದ್ಬೇಕು. ಈಗ ತಪ್ಪು ತಪ್ಪಾದಂತ ಆನ್ಸರ್ ಅನ್ನ ಮಾಡಿದಿರಿ ಕೆಲವರು, ಪರವಾಗಿಲ್ಲ. ಓಕೆ, ಸರಿಯಾಗಿ ಓದಿ ನೋಡ್ರಿ, ಇಲ್ಲಿ ಸರಿಯಾಗಿ ಪ್ರಶ್ನೆಯನ್ನ ಓದ್ಬೇಕು. ಇವುಗಳನ್ನು ಸ್ಥಳ ಪುರಾಣಗಳೆಂದು ಕರೆಯಲಾಗುತ್ತದೆ. ಇವುಗಳನ್ನು ಸ್ಥಳ ಪುರಾಣಗಳೆಂದು ಕರೆಯಲಾಗುತ್ತದೆ. ಸೊ ಆಧಾರಗಳಲ್ಲಿ ಎರಡು ಪ್ರಕಾರಗಳು ಬರ್ತಾವೆ. ಓಕೆ, ಪ್ರಾಕ್ತನ ಆಧಾರಗಳು, ಸಾಹಿತ್ಯಿಕ ಆಧಾರಗಳು. ಮತ್ತೆ ಸಾಹಿತ್ಯಿಕ ಆಧಾರಗಳಲ್ಲಿ ಪ್ರಕಾರಗಳು ಬರ್ತವೆ, ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ, ಈ ರೀತಿಯಾಗಿ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಇವುಗಳನ್ನ ಎರಡನೇ ಹೇಳಿಕೆ ಹೇಳಿದ್ನಲ್ಲ. ಮೂರನೇ ಹೇಳಿಕೆ, ಇವು ವ್ಯಕ್ತಿಯ ವೈಭವ. ನೋಡ್ರಿ, ವ್ಯಕ್ತಿಯ ವೈಭವ ಮತ್ತು ಸ್ಥಳದ ಮಹಿಮೆಯನ್ನು ಸೂಚಿಸುತ್ತದೆ. ಮೂರು ಸರಿಯಾದ ರೀತಿಯಾಗಿ ಹೇಳಿಕೆಗಳು ಏನಂತಂದ್ರೆ ಒಂದು ಆಪ್ಷನ್ ಏನಂತಂದ್ರೆ, ಸೊ ಒಂದು ಆಪ್ಷನ್ ಏನ್ ಮಾಡ್ಬೇಕ್ರಿ, ಅದ ಮ್ಯಾಚ್ ಆಗ್ಬೇಕ. ಒಬ್ರು ಮಾತ್ರ ಸರಿಯಾದಂತ, ಒಂದಿಬ್ರು ಸರಿಯಾದಂತ ಆನ್ಸರ್ ಅನ್ನ ಮಾಡಿದ್ರಿ, ಇಬ್ರು ಮೂವರು, ಉಳಿದವರು ಬಹಳ ತಪ್ಪಾದಂತಹ ಆನ್ಸರ್ ಅನ್ನ ಕೊಟ್ಟಿದ್ರಿ. ಓಕೆ, ಎಲ್ರಿಗೂ ನಮಸ್ತೆ, ಎಲ್ಲರಿಗೂ ಕ್ಲಾಸಿಗೆ ಸ್ವಾಗತ. ಸೊ ಇಲ್ಲಿ ಆಪ್ಷನ್ ಬಂದ್ಬಿಟ್ಟು ಲಾವಣಿಗಳು, ಜಾನಪದ ಕಥೆಗಳು, ನಾಣ್ಯಗಳು, ಐತಿಹ್ಯಗಳು. ಇದ್ರಾಗ ಯಾವ್ದು ಸರಿಯಾದಂತಹ ಉತ್ತರ ಆಗತ್ತೆ ಅಂತ ಅನ್ನೋದನ್ನ ನೋಡೋದಾದ್ರೆ ಈ ಮೇಲಿನ ಹೇಳಿಕೆಗೆ ಸಂಬಂಧಿಸಿರುವುದು. ಸೊ ಯಾವುದು? ಇವು ಎಲ್ಲ ಹೇಳಿಕೆಗಳು ಒಂದಕ್ಕೆ ಸಂಬಂಧಿಸ್ತವೆ. ಏನಪ್ಪಾ? ಲಾವಣಿಗಳ, ಜಾನಪದ ಕಥೆಗಳ, ನಾಣ್ಯಗಳ, ಐತಿಹ್ಯಗಳ. ಯಾವುದು ನಿಮಗ್ ಬೇಕು ಅಂತ ಕನ್ಫ್ಯೂಸ್ ಆಗ್ಲಿ ಅಂತಾನೆ ತೆಗೆದುಕೊಂಡ್ ಬಂದಿದ್ದು. ಒಂದು ಪುರಾತತ್ವ ಆಧಾರಗಳ ಮೇಲೆ ಒಂದು ಆಪ್ಷನ್ ಇದೆ, ಉಳಿದಿದ್ದು ಏನಂತಂದ್ರೆ ಸಾಹಿತ್ಯಿಕ ಆಧಾರಗಳ ಮೇಲೆ ಇರುವಂತದ್ದು, ಎಕ್ಸ್ಪೆಷಲಿ ಮೌಖಿಕ ಸಾಹಿತ್ಯಗಳ ಆಧಾರದ ಮೇಲೆ ಇರುವಂತ ಮೂರು ಆಪ್ಷನ್ಸ್ ಗಳಿದಾವೆ. ಸೊ ನಿಮ್ಗೆ ಗೊತ್ತಾಗಿರ್ಬೋದು ಅದು. ಇನ್ನ ಈ ಲಾವಣಿಗಳು ಅನ್ನುವಂಥದ್ದು ಯಾವ್ದಕ್ ಸಂಬಂಧಪಡುತ್ತೆ? ಒಬ್ಬ ವ್ಯಕ್ತಿಯನ್ನ ಮಾತ್ರ, ವ್ಯಕ್ತಿಯ ಗುಣಗಾನವನ್ನ ಮಾತ್ರ ಮಾಡತ್ತೆ, ಅದು ಸ್ಥಳ ಪುರಾಣಗಳನ್ನ ಹೇಳೋದಿಲ್ಲ ಲಾವಣಿಗಳು. ಸೊ ಅದು ಗೊತ್ತಿರ್ಲಿ, ಸ್ಥಳದ ಬಗ್ಗೆ ಅಂದ್ರೆ ಸ್ಥಳ ಪುರಾಣದ ಬಗ್ಗೆ ಇದು ಮ್ಯಾಚ್ ಆಗಂಗಿಲ್ಲ ಲಾವಣಿಗಳಂತ ಮಾಡಿದ್ರಿ. ಸೊ ತಪ್ಪುರಿ ಅದು ಕೂಡ. ಆಮೇಲೆ ಏನ್ ಮಾಡಿದ್ರಿ, ಕೆಲವರು ನಾಣ್ಯಗಳು ಮಾಡಿದ್ರಿ. ಓಕೆನಾ? ಇಲ್ಲಿ ನೋಡಿ, ವ್ಯಕ್ತಿಯ ವೈಭವ ಮತ್ತು ಸ್ಥಳದ ಮಹಿಮೆ ಅನ್ನುವಂಥದ್ದು. ಇಲ್ಲಿ ನಾಣ್ಯಗಳು ಅಂದ್ರೆ ಒಬ್ಬ ವ್ಯಕ್ತಿಯ ಒಂದು ಆಡಳಿತ ಮತ್ತು ಆ ಒಂದು ಆರ್ಥಿಕ ಪರಿಸ್ಥಿತಿಯನ್ನ ನಾಣ್ಯಗಳು ಹೇಳ್ತಾವ್ರಿ. ಸೊ ನಾಣ್ಯಗಳು ನಮ್ಗೆ ಇತಿಹಾಸವನ್ನ ರಚನೆ ಮಾಡ್ಲಿಕ್ಕೆ ಬಹುಮುಖ್ಯವಾದ ಪಾತ್ರವನ್ನ ಆಧಾರವಾಗಿ ಒದಗಿಸ್ತೇ. ಈ ಒಂದು ಆಧಾರ ಹೌದ್ರಿ ಯಾವ್ದು ನಾಣ್ಯಗಳು. ಬಟ್ ಈ ಚರಿತ್ರೆಯ ಅಧ್ಯಯನಕ್ಕೆ ಪರೋಕ್ಷ ಮಾಹಿತಿ ಸ್ವಲ್ಪ ಕೊಡುತ್ತೆ, ಓಕೆ, ಒಪ್ಕೊಳ್ಳೋಣ. ಆದ್ರೆ ಸ್ಥಳ ಪುರಾಣ, ವ್ಯಕ್ತಿಯ ವೈಭವ, ಸ್ಥಳದ ಮಹಿಮೆ ಇದಂತ ಬಂದಾಗ ಇಲ್ಲಿ ನಾಣ್ಯಗಳಾಗೋದಿಲ್ಲ. ಸರಿಯಾಗಿ ಓದಿ ಬೇಕು ಅಂತ ಸರಳೀಕರಣವಾದಂತಹ ಹೇಳಿಕೆಗಳನ್ನ ಟ್ವಿಸ್ಟ್ ಮಾಡಿ ಕೊಟ್ಟಿರುವಂತದ್ದನ್ನ ನೋಡ್ಬೋದು ಇಲ್ಲಿ. ಇನ್ನ ಜಾನಪದ ಕಥೆಗಳು, ಜಾನಪದ ಕಥೆಗಳು ಅಂತಂದ್ರೆ ಇನ್ನ ಜನರ ಬಾಯಿಯಿಂದ ಹುಟ್ಟಿಕೊಂಡಂತ ಕತೆಗಳು. ಸೊ ಅವು ವ್ಯಕ್ತಿಗತವಾಗಿರ್ತಾವ, ಸ್ಥಳಗತವಾಗಿರ್ತಾವ. ಅಷ್ಟೊಂದು ಅವುಗಳು ಏನಂತಂದ್ರೆ ಸ್ಥಳ ಪುರಾಣ ಈ ರೀತಿಯಾಗಿ ಮೂರು ಹೇಳಿಕೆಗಳು ಏನಿದಾವಲ್ಲ, ಈ ಮೂರು ಹೇಳಿಕೆಗಳು ಹೊಂದೋದಿಲ್ಲ ರೀ ಜನಪದ ಕತೆಗಳಿಗೆ. ಹಾಗಾಗಿ ಸೊ ಏನು ಅಂತಂದ್ರೆ ಈ ಮೂರು ಒಂದು ಹೇಳಿಕೆ ಐತಿಹ್ಯಗಳು ಅನ್ನುವಂತಹ ಇದಕ್ಕೆ ಏನಂತ, ಸೊ ಸಾರಿ, ಐತಿಹ್ಯಗಳು ಅನ್ನೋದಕ್ಕೆ ಏನಂತಂದ್ರೆ ಮ್ಯಾಚ್ ಆಗುವಂತವು ನೋಡಿಬೇಕಂದ್ರೆ. ಯಾಕಂದ್ರೆ ಸಾಮಾನ್ಯವಾಗಿ ಇವು ಏನಂತಂದ್ರೆ ಪರೋಕ್ಷ ಮಾಹಿತಿಯನ್ನ ನೀಡ್ತವೆ ಐತಿಹ್ಯಗಳು. ಯಾವ ರೀತಿಯಾಗಿ ಏನೋ ಐತಿಹ್ಯ, ಅಲ್ಲೇ ಐತಿಹಾಸಿಕ ಐತಿಹ್ಯ ನಡೆದಿದೆ ಅನ್ನುವಂತ ಒಂದೊಂದು ಸ್ಥಳ ಪುರಾಣಗಳು ಇರ್ತಾವ ನೋಡು. ಸೊ ಗರುಡ ಪುರಾಣ ಈ ಒಂದು ಸ್ಥಳದಲ್ಲಿ ನಡೆದಿರುವಂತದ್ದು, ನಾವು ಮಹಾಭಾರತ ರಾಮಾಯಣವಾದ ಐತಿಹ್ಯಗಳು ಇಲ್ಲಿ ನಡೆದಿದ್ದಾವಂತೆ. ಹಲವಾರು ಊರುಗಳಲ್ಲಿ ಐತಿಹ್ಯಗಳನ್ನ ಕಟ್ಟಿರ್ತಾರೆ. ಸರ್ ಅವು ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ್ದು ಮತ್ತು ಆ ಸ್ಥಳದ ಮಹಿಮೆಯನ್ನ ಹೇಳುವಂತವು ಐತಿಹ್ಯಗಳು. ಅವುಗಳನ್ನ ಸ್ಥಳ ಪುರಾಣಗಳಂತಾನೂ ಕೂಡ ಕರೆಯಲಾಗುತ್ತೆ. ಸೊ ಐತಿಹ್ಯಗಳಿಗೆ ಇವು ಹೇಳಿಕೆಗಳು ಏನಾಗ್ತದೆ, ಸೊ ಮ್ಯಾಚ್ ಆಗುವಂತದ್ದು. ಓಕೆನಾ ರೀ? ಇನ್ನ ಸೆಕೆಂಡ್ ಒನ್ ನೋಡೋಣ. ಸೆಕೆಂಡ್ ಒನ್ ಸ್ಥಳ ಪುರಾಣ ಐತಿಹ್ಯ. ಓಕೆ, ಬಹಳ ಜನ ಈಗ ಲಾಸ್ಟ್ ಲಾಸ್ಟ್ ಬಂದಂತೆಲ್ಲ ಏನ ಸರಿಯಾದ ಉತ್ತರವನ್ನು ಕೊಡ್ತಾ ಇದ್ರಿ. ಆದ್ರೆ ಇಷ್ಟೊಂದು ಸಮಯಾವಕಾಶ ನಿಮ್ಗೆ ಎಕ್ಸಾಮಿಗೆ ಇರಲ್ಲ ರೀ. ಇಲ್ಲಿ ನಾವು ಏನಂತ 360 ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡ್ತಿರ್ತೀವಿ. ಸೊ ಡಿಸ್ಕಷನ್ ಮಾಡೋದೇ ಬೇರೆ, ಇಲ್ಲಿ ಡಿಸ್ಕಷನ್ ಮಾಡುವಾಗ ಇನ್ನು ಅದ್ರ ಸಾಮೀಪ್ಯ ಇರುವಂತಹ ಪ್ರಶ್ನೆಗಳು ನಮ್ಗೇನಂತಂದ್ರೆ ಮುಂದೆ ಬರುವಂತಹ ಎಕ್ಸಾಮ್ಗಳಲ್ಲಿ ಹೆಲ್ಪ್ ಆಗ್ಬೋದು ಅನ್ನುವಂತಹ ದೃಷ್ಟಿಕೋನದಿಂದ ಚರ್ಚೆನೆ ಬೇರೆ. ಅಲ್ಲಿ ಎಕ್ಸಾಮ್ನಾಗ ನಾವು ಕುಂತಾಗ, ಆ ಎಕ್ಸಾಮ್ ನಲ್ಲಿ ಕೂತಾಗ ನಾವು ಬರೆಯುವಾಗ ಆ ಒಂದು ಸಮಯಾವಕಾಶದಲ್ಲಿ ನಾವು ಏನ್ ಬರಿತೀವಿ ಅದು ಫೈನಲ್ ರಿಸಲ್ಟ್ ಆಗಿರುತ್ತೆ. ಸೊ ಅದೇ ಬೇರೆ ಆಗತ್ತೆ ರೀ. ಇಲ್ಲಿ ಇಷ್ಟೊಂದು ಸಮಯಾವಕಾಶವನ್ನು ತೆಗೆದುಕೊಂಡು ಏನ್ ಮಾಡ್ತೀರಾ, ಹೇಳ್ಬಿಡ್ತೀರಾ. ಬನ್ನಿ ಸೆಕೆಂಡ್ ಒನ್ ನೋಡೋಣ. ಈ ಕೆಳಗಿನ ಹೇಳಿಕೆಗಳನ್ನ ಓದಿ, ಮೊದ್ಲು ಪ್ರಶ್ನೆಯನ್ನ ಅರ್ಥ ಮಾಡ್ಕೊರಿ, ಓದಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ಸರಿಯಾದ ಆಯ್ಕೆಯನ್ನ ಆರಿಸಿ. ಇಲ್ಲಿ ಈ ನಾಲ್ಕು ಹೇಳಿಕೆಗಳು ಏನಿದಾವಲ್ಲ, A B C D, ಆ ಹೇಳಿಕೆಗಳನ್ನ ಸರಿಯಾಗಿ ಓದ್ರಿ. ಸರಿಯಾದ ಆಯ್ಕೆ, ಪ್ರಶ್ನೆ ಏನಾಗಿದೆ, ಸರಿಯಾದ ಆಯ್ಕೆ ಅಂತ ಹೇಳಿದೀನಿ. ಸೊ ಸರಿಯಾದ ಆಯ್ಕೆಯನ್ನ ಆರಿಸಿ. ಇಲ್ಲಿ ಆಪ್ಷನ್ಗಳು ನೋಡ್ರಿ, ಎ ಬಿ ಸಿ ಡಿ ಎಲ್ಲವೂ ಸರಿ, ಬಿ ಸಿ ಡಿ ತಪ್ಪು, ಎ ಮತ್ತು ಡಿ ಸರಿ. ಇವ್ ಒಂಥರ ಗೊಂದಲ ಆಗ್ತಾವ್ರಿ ಇಂಥವ್ ಬಂದ್ರೆ. ಆದ್ರೆ ಮೊದ್ಲು ನಾವ್ ಏನ್ ಮಾಡ್ಬೇಕು, ಆ ಹೇಳಿಕೆಗಳನ್ನ ಸರಿಯಾಗಿ ಓದ್ಬೇಕು. ಏನಿದೆ, ಚಾಲುಕ್ಯರ ಕಾಕುತ್ಸವರ್ಮನ ಆಡಳಿತ ಅವಧಿಯಲ್ಲಿ, ಚಾಲುಕ್ಯರ ಕಾಕುತ್ಸವರ್ಮನ ಆಡಳಿತ ಅವಧಿಯಲ್ಲಿ ಹಲ್ಮಿಡಿ ಶಾಸನ ರಚನೆಯಾಯಿತು. ಸರಿಯಾಗಿದೆನಾ ನೋಡ್ಕೊಳ್ಳಿ. ಓಕೆ, ಶಾಸನಗಳು ಆಯಾ ಕಾಲಮಾನದ ಜೀವಂತ ಮಾಹಿತಿಗಳನ್ನ ತಿಳಿಸುತ್ತವೆ ಶಾಸನಗಳು. ಓಕೆ, ಸರಿಯಾಗಿದೆನಾ ನೋಡ್ಕೊಳ್ಳಿ. ಭಾರತದಲ್ಲಿ ಇದುವರೆಗೂ 75,000ಕ್ಕಿಂತಲೂ ಹೆಚ್ಚಿನ ಶಾಸನಗಳು ಲಭ್ಯವಾಗಿವೆ. ಹೌದಾ? 75,000ಕ್ಕಿಂತಲೂ ಹೆಚ್ಚಿನ ಶಾಸನಗಳು ಲಭ್ಯವಾಗಿದಾವ. ಅಲಹಾಬಾದ್ ಸ್ತಂಭ ಶಾಸನವು ಅಶೋಕನ ಸಾಧನೆಗಳನ್ನ ಕುರಿತು ತಿಳಿಸುತ್ತದೆ. ಸರಿಯಾಗಿದೆನಾ? ಓಕೆ, ನೋಡಿ ಯಾವ್ದು ಸರಿಯಾಗಿದೆ ಅನ್ನುವಂಥದ್ದನ್ನ.
ಓಕೆ, ಮಾಡ್ತಾ ಇದ್ದೀರಿ. ಓಕೆ, ಸರಿಯಾದಂತಹ ಒಂದು ಇದನ್ನ ಕೊಡ್ತಾ ಇದ್ದೀರಿ, ಎಕ್ಸ್ಪ್ಲನೇಷನ್ ನ ಕೊಡ್ತಾ ಇದ್ದೀರಿ. ಓಕೆ, ಡಿ ರಾಂಗ್ ಹೇಳ್ತಾ ಇದ್ದೀರಿ. ಓಕೆ, ಬನ್ನಿ ಬಿಡಿಸೋಣ. ಇಲ್ಲಿ ಚಾಲುಕ್ಯರ ಕಾಕುತ್ಸವರ್ಮನ ಆಡಳಿತ ಅವಧಿಯಲ್ಲಿ ಹಲ್ಮಿಡಿ ಶಾಸನ ರಚನೆ ಆಯಿತು. ಚಾಲುಕ್ಯರಲ್ಲಿ ಕಾಕುತ್ಸವರ್ಮ ಬರೋದಿಲ್ಲ. ಸೊ ಯಾರ ಇದು ಕಾಕುತ್ಸವರ್ಮ ಬರೋದೇ ಯಾವ ವಂಶದಲ್ಲಿ? ಕದಂಬರ ವಂಶದಲ್ಲಿ. ಸೊ ಕದಂಬ ವಂಶಸ್ಥನ, ಸೊ ಕದಂಬರ ರಾಜ ಈತ. ಓಕೆ, ಸೊ ಚಾಲುಕ್ಯರ ರಾಜ ಅಲ್ಲ ಕಾಕುತ್ಸವರ್ಮ. ಹಾಗಾಗಿ ಇದು ಚಾಲುಕ್ಯ ಅನ್ನುವಂತಹ ಪದ ಏನಾಗಿದೆ? ರಾಂಗ್ ಆಗಿದೆ. ಸೊ ಇಲ್ಲಿ ಕದಂಬ ಬರ್ಬೇಕಾಗಿತ್ತು. ಸೊ ಹಾಗಾಗಿ ಕಾಕುತ್ಸವರ್ಮನ ಆಡಳಿತದ ಅವಧಿಯಲ್ಲಿ ಏನು ಹಲ್ಮಿಡಿ ಶಾಸನ ರಚನೆ ಆಗಿದೆ, ಇದು ಸರಿಯಾಗಿದೆ. ಬಟ್ ಚಾಲುಕ್ಯ ಆಗ್ಬಾರ್ದಾಗಿತ್ತು, ಇಲ್ಲಿ ಕದಂಬ ಆಗ್ಬೇಕಾಗಿತ್ತು. ಸೊ ಹಾಗಾಗಿ ಈ ಹೇಳಿಕೆ ತಪ್ಪು. ನೋಡಿ, ನಾನು ಸ್ವಲ್ಪ ಸಣ್ಣ ಪದಗಳಲ್ಲಿ ಬದಲಾವಣೆ ಮಾಡಿದ್ದೀನಿ. ಇನ್ನು ಶಾಸನಗಳು ಆಯಾ ಕಾಲಮಾನದ ಜೀವಂತ ಮಾಹಿತಿಗಳನ್ನ ತಿಳಿಸುತ್ತವೆ. ಹೌದು, ಶಾಸನಗಳು ಆ ಯಾವ ಕಾಲಘಟ್ಟದಲ್ಲಿ ಅವು ರಚನೆ ಆಗಿದ್ದು, ಆ ಕಾಲಘಟ್ಟದಲ್ಲಿ ಆ ಕಾಲಮಾನದಲ್ಲಿ ಯಾವ ರಾಜ ಆಳ್ವಿಕೆ ಮಾಡ್ತಿದ್ದ, ಏನು ಆ ಒಂದು ಆರ್ಥಿಕ ಪರಿಸ್ಥಿತಿ ಏನಿತ್ತು, ಯಾವ ರೀತಿಯಾದಂತಹ ರಾಜ್ಯಭಾರವನ್ನ ನಡೆಸಿ, ಎಲ್ಲವೂ ಒಂದಲ್ಲ ಒಂದು ಮಾಹಿತಿಯನ್ನ ನಮಗೆ ಏನಂತಂದ್ರೆ ತಿಳಿಸ್ತದ ಆ ಒಂದು ಕಾಲಘಟ್ಟದ್ದು. ಸೊ ಶಾಸನಗಳು ಸೊ ಸರಿಯಾಗಿದೆ. ಭಾರತದಲ್ಲಿ ಇದುವರೆಗೂ 75,000ಕ್ಕಿಂತಲೂ ಹೆಚ್ಚಿನ ಶಾಸನಗಳು ಲಭ್ಯವಾಗಿದೆ. ಹೌದು, ಸರಿಯಾಗಿದೆ. 75,000ಕ್ಕಿಂತಲೂ ಹೆಚ್ಚಿನ ಶಾಸನಗಳು ಅಥೆಂಟಿಕ್ ಆಗಿ ಒಂದು ಡಾಟಾನ ಕೊಡಕ್ಕಾಗಲ್ಲ ರೀ. ಸೊ ಅಂದಾಜನ್ನ ಹೇಳ್ಬೋದು 75,000ಕ್ಕಿಂತ ಹೆಚ್ಚು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದು ಕೂಡ ಸರಿಯಾಗಿದೆ. ಇನ್ನ ಇದಂತೂ ಗೊತ್ತಿರುತ್ತೆ ನಿಮಗೆ. ಹಾ ರೀ, ಕಾಕುತ್ಸವರ್ಮ. ಓಕೆ, ಇನ್ನ ಅಲಹಾಬಾದ್ ಸ್ತಂಭ ಶಾಸನವು ಅಶೋಕನ ಸಾಧನೆಗಳನ್ನ ತಿಳಿಸುತ್ತದೆ. ಸೊ ಅಲಹಾಬಾದ್ ಸ್ತಂಭ ಶಾಸನ ಯಾರ ಒಂದು ಸಾಧನೆಗಳ ಬಗ್ಗೆ ತಿಳಿಸುತ್ತೆ ರೀ? ಓಕೆ, ಮೆಸೇಜ್ ಮಾಡತ್ತೀರಿ. ಯಾರ ಒಂದು ಶಾಸನ ಬಗ್ಗೆ ತಿಳಿಸುತ್ತೆ ಅಲಹಾಬಾದ್ ಸ್ತಂಭ ಶಾಸನ? ಸಮುದ್ರಗುಪ್ತನ ಬಗ್ಗೆ ತಿಳಿಸುತ್ತೆ ರೀ. ಇದು ಯಾರ ಬಗ್ಗೆ ತಿಳಿಸುತ್ತೆ? ಮೆಸೇಜ್ ಮಾಡ್ತಿದ್ದೀರಿ. ಸರಿಯಾಗಿದೆ. ಅಲಹಾಬಾದ್ ಸ್ತಂಭ ಶಾಸನ ಅಂದಾಕ್ಷಣ ನಮಗೆ ನೆನಪು ಬರೋದೇ ಯಾರು ಅಂತಂದ್ರೆ ಸಮುದ್ರಗುಪ್ತ. ಹಾಗಾಗಿ ಇಲ್ಲಿ ಏನಂತಂದ್ರೆ ಸಮುದ್ರಗುಪ್ತನ ಬಗ್ಗೆ ಒಂದು ಅವನ ಸಾಧನೆಗಳ ಬಗ್ಗೆ ತಿಳಿಸುವಂತ ಶಾಸನ ಯಾವುದು ಇದೆ ಅಂತಂದ್ರೆ ಅದ ಅಲಹಾಬಾದ್ ಸ್ತಂಭ ಶಾಸನ ಸರಿಯಾದದ್ದು. ಸೊ ಇದು ಅಶೋಕನ ಸಾಧನೆಗಳಲ್ಲ, ಇದು ಅಶೋಕ ಏನಂತಂದ್ರೆ ರಾಂಗ್ ರೀ. ಸೊ ಇಲ್ಲಿ ಏನಾಗ್ಬೇಕಾಗಿತ್ತು? ಸಮುದ್ರಗುಪ್ತ ಬರ್ಬೇಕಾಗಿತ್ತು. ಸೊ ಹಾಗಾಗಿ ಈ ಹೇಳಿಕೆಗಳು ಕೂಡ ಸೊ ರಾಂಗ್ ಆಗಿರುವಂತದ್ದು. ಸೊ ಹಾಗಾದ್ರೆ ಇಲ್ಲಿ ಬನ್ನಿ, ಈಗ ಈ ಹೇಳಿಕೆಗಳು ಕ್ಲಿಯರ್ ಆದ ತಕ್ಷಣ ನಿಮ್ಗೆ ಆನ್ಸರ್ ಗೊತ್ತಾಗ್ಬಿಡತ್ತೆ ಯಾವ್ದು ಅಂತ ಹೇಳ್ಬಿಟ್ಟು. ಹೌದ್ರಿ, ಆನ್ಸರ್ ಮಾಡ. ಹಾಗಾದ್ರೆ ಇಲ್ಲಿ ಗೊತ್ತಾಗುತ್ತೆ ನಿಮಗೆ ಎ ಬಿ ಸಿ ಡಿ ಎಲ್ಲವೂ ಸರಿಯಾ, ಅದು ತಪ್ಪು. ಓಕೆನಾ? ಇಲ್ಲಿ ಬಿ ಸಿ ಡಿ ತಪ್ಪು, ಅದು ತಪ್ಪು. ಇಲ್ಲಿ ಗೊತ್ತಾಗ್ಬಿಡುತ್ತೆ ಯಾವ್ದು ಸರಿ ನಮ್ಗೆ. ಬಿ ಮತ್ತು ಸಿ ಸರಿಯಾದಂತ ಉತ್ತರ ಯಾವುದು? 4, ಆಪ್ಷನ್ 4 ಸರಿಯಾದಂತ ಉತ್ತರ. ಗೊತ್ತಾಯ್ತಂತ ಅನ್ಕೋತೀನಿ ನಿಮ್ಗೆ. ಇನ್ನ ನೆಕ್ಸ್ಟ್ ಮೂರನೇ ಕ್ವಶನ್ಗೆ ಹೋಗೋಣ ಬನ್ನಿ.
ಏನು ಮೂರನೇ ಕ್ವಶನ್, ಕೆಳಗಿನ ಹೇಳಿಕೆಗಳನ್ನ ಓದಿ ಮತ್ತು ಸರಿಯಾದ ಆಯ್ಕೆಯನ್ನ ಆರಿಸಿ. ಪ್ರಶ್ನೆ ಏನ್ ಕೇಳಿದೀನಿ, ಕೆಳಗಿನ ಹೇಳಿಕೆಗಳನ್ನ ಓದಿ ಸರಿಯಾದ ಆಯ್ಕೆಯನ್ನ ಆರಿಸಿ ಅಂತ ಹೇಳಿದ್ದೇನೆ. ಸೊ ಸರಿಯಾದ ಆಯ್ಕೆ. ಸೊ ಮೂರು ಏನಂತಂದ್ರೆ ನೀವು ಓದ್ಬೇಕಿಲ್ಲಿ ಸರಿಯಾಗಿ. ಸೊ ಮೂರು ಪ್ರಶ್ನೆಗಳನ್ನ, ಸಾರಿ ಮೂರು ಏನ್ ಹೇಳಿಕೆಗಳಿದಾವಲ್ಲ ABC, ಅವುಗಳನ್ನ ಓದ್ಬೇಕು. ಏನ್ ಓದ್ಬೇಕು? ರಾಜತರಂಗಿಣಿ ವಿದೇಶಿ ಸಾಹಿತ್ಯನ, ಈ ಒಂದ್ ಹೇಳಿಕೆಯನ್ನ ನೋಡ್ಕೋರಿ. ನಾವು ಹುಯನ್ಸಾಂಗ್ನ ಗೋಕೋಕಿ ಮತ್ತು ಪಾಹಿಯನ್ನ ಸಿಯುಕಿ ವಿದೇಶಿ ಸಾಹಿತ್ಯನ, ಓಕೆ, ಗೋಕೋಕಿ ಮತ್ತು ಸಿಯುಕಿ ವಿದೇಶಿ ಸಾಹಿತ್ಯ, ಹುಯನ್ಸಾಂಗ್ ಮತ್ತು ಪಾಹಿಯಾನನ್ನು, ಹೌದಾ? ಇನ್ನ ಕವಿರಾಜ ಮಾರ್ಗದ ಕರ್ತೃ ಶ್ರೀ ವಿಜಯ. ಸೊ ಇವು ಯಾವ ಹೇಳಿಕೆಗಳು ಇದ್ರೊಳಗ ಸರಿಯಾಗಿರುವಂತದ್ದು? ಸೊ ಇದನ್ನ ನೀವು ಏನ್ ಮಾಡ್ಬೇಕಂತಂದ್ರೆ ಪ್ರಶ್ನೆ ನಂಬರ್ ಹಾಕಿ ಮೇಡಮ್, ಪ್ರಶ್ನೆ ನಂಬರ್ ಹಾಕ್ರಿ, ಪ್ರಶ್ನೆ ನಂಬರ್ ಹಾಕಿ ಆನ್ಸರ್ ಮಾಡಿ. ಓಕೆ, ಪ್ರಶ್ನೆ ನಂಬರ್ ಹಾಕಿ ಆನ್ಸರ್ ಮಾಡಿ. ಇಲ್ಲಿ ನೋಡಿ, ನಿಮಗ್ ಗೊತ್ತಾಗ್ತಿದೆ ಈ ಹೇಳಿಕೆ ಒಂದೇದ್ ಹೇಳಿಕೆ ಅಂತಂದ್ರು ಸರಿಯಾಗಿ ನಿಮ್ಗೆ ಗೊತ್ತಾಗತ್ತೆ. ಯಾಕಂದ್ರೆ ರಾಜತರಂಗಿಣಿ ಅಂತ ಅನ್ನೋದಂತದ್ದು ನಮ್ಮ ಕಲ್ಲನ ಬರೆದಂತ ರಾಜತರಂಗಿಣಿ. ಸೊ ಈ ರಾಜತರಂಗಿಣಿ ನಮ್ಮ ದೇಶೀಯ ಸಾಹಿತ್ಯ, ಇದು ವಿದೇಶಿಯ ಸಾಹಿತ್ಯ ಆಗಕ್ಕೆ ಸಾಧ್ಯ ಇಲ್ಲ ರೀ. ಇದೇನಂತಂದ್ರೆ ಸೊ ವಿ ಅನ್ನೋದು ರಾಂಗ್ ಆಗಿದೆ ಇದು. ಸೊ ನಮ್ಮ ದೇಶೀಯ ಸಾಹಿತ್ಯ ಯಾವುದು? ರಾಜತರಂಗಿಣಿ. ಸೊ ಇಲ್ಲಿ ಸಾಹಿತ್ಯಿಕ ಆಧಾರಗಳಲ್ಲಿ ಎರಡು ಪ್ರಕಾರಗಳು ಬರ್ತಾವಲ್ಲ, ಸೊ ಮೌಖಿಕ ಸಾಹಿತ್ಯ, ಲಿಖಿತ ಸಾಹಿತ್ಯ. ಈ ಲಿಖಿತ ಸಾಹಿತ್ಯದೊಳಗೆ ಮತ್ತ ವಿದೇಶಿಯ ಸಾಹಿತ್ಯ ಮತ್ತು ದೇಶೀಯ ಸಾಹಿತ್ಯ ಅಂತೇಳಿ ಮತ್ತೆ ನಾವೇನ್ ಮಾಡ್ತೀವಿ, ಬೈಫರ್ಕೇಶನ್ ಮಾಡ್ಕೋತೀವಿ. ಸೊ ಅಲ್ಲಿ ಬರುವಂತದ್ದು ಏನಂತಂದ್ರೆ ನಮ್ಮ ದೇಶೀಯ ಸಾಹಿತ್ಯದೊಳಗೆ ರಾಜತರಂಗಿಣಿ ಬರುತ್ತೆ ಕಲ್ಲನನ್ನ. ಸೊ ಹಾಗಾಗಿ ಇದು ದೇಶೀಯ ಸಾಹಿತ್ಯ, ವಿದೇಶಿ ಸಾಹಿತ್ಯ ಅಲ್ಲ. ಸೊ ಇದು ಇದೇನ ಈ ಹೇಳಿಕೆನೂ ಕೂಡ ರಾಂಗ್ ಇರುವಂತದ್ದು. ಇನ್ನು ಹೋತ್ಸಾಂಗ್ನ ಗೋಕೋಕಿ ಮತ್ತು ಪಾಹಿಯನ್ನ ಸಿಯುಕಿ ವಿದೇಶಿ ಸಾಹಿತ್ಯ. ಇಲ್ಲಿ ಟ್ವಿಸ್ಟ್ ಇಟ್ಟು ನೋಡಿ ಒಂದು ಏನಂದ್ರೆ ಹುಯನ್ಸಾಂಗ್ ಗೋಕೋಕಿ ಬರ್ದಿಲ್ಲ ರೀ. ಸೊ ಓಕೆ, ಗೋಕೋಕಿ ಬರ್ದಿಲ್ಲ, ಆತ ಬರ್ದಿದ್ ಯಾವ್ದು? ಸಿಯುಕಿ, ಚೀನಾ ಯಾತ್ರಿಕ ಹುಯನ್ಸಾಂಗ್. ಓಕೆ, ಸಿಯುಕಿ ಬರಿತಾನ. ಪಾಹಿಯಾನ ಯಾವ್ದು ಬರಿತಾನ? ಗೋಕೋಕಿ ಬರಿತಾನ. ಪಾಹಿಯಾನ ಏನ್ ಬರಿತಾನ್ರಿ? ಗೋಕೋಕಿ ಬರಿತಾನ. ಸೊ ಬೇಕು ಅಂತ ನಿಮಗೆ ಗೋಕೋಕಿ ಸಿಯುಕಿ ವಿದೇಶಿ ಸಾಹಿತ್ಯ, ಪಾಹಿಯಾನ ಹುಯನ್ಸಾಂಗ ವಿದೇಶಿಗರು. ಸೊ ಆದ್ರೆ ಇಲ್ಲಿ ಟ್ವಿಸ್ಟ್ ಇಟ್ಟಿದ್ದೇನಂತಂದ್ರೆ ಇವ್ರದಿಬ್ರದ್ದು ಜಿಗ್ಜಾಗ್ ಮಾಡಿದೆ. ಸೊ ಹಾಗಾಗಿ ಇದು ಕೂಡ ಹೇಳಿಕೆ ರಾಂಗ್. ಈಗ ಉಳಿದಿರೋದೊಂದೇ ಕವಿರಾಜ ಮಾರ್ಗದ ಕರ್ತೃ ಶ್ರೀ ವಿಜಯ. ಸೊ ಇದು ಸರಿಯಾಗಿರುವಂತದ್ದು. ಸೊ ಇಲ್ಲಿ ನಮಗೇನಂತಂದ್ರೆ ಆ ಹೇಳಿಕೆಗಳು ಇಲ್ಲಿ ಮೂರು ಪ್ರಶ್ನೆಗಳ ರೈಸ್ ಆಗ, ಇಲ್ಲಿ ಮೂರಕ್ಕೆ ನಾಲ್ಕು ಪ್ರಶ್ನೆಗಳು ರೈಸ್ ಆಗುವಂತದ್ದನ್ನ ಒಂದೇ ಪ್ರಶ್ನೆಗಳಲ್ಲೇ ತಂದಿದ್ದೀನಿ. ಪ್ರತಿಯೊಂದು ನೋಡಿ 4ರಿಂದ 5 ಪ್ರಶ್ನೆಗಳ ರೈಸ್ ಆಗೋದನ್ನ ಒಂದೇ ಒಂದು ಮಾರ್ಕ್ ನಲ್ಲಿ ಒಂದೇ ಒಂದು ಅಂಕಗಳಿಗೆ ಕೇಳ್ತಾ ಇದ್ದಾರೆ. ಈಗಿನ ಒಂದು ಏನಂತಂದ್ರೆ ಕ್ವಶನ್ ಪೇಪರ್ ನ ಸಿಸ್ಟಮ್ ಬಹಳಷ್ಟು ಬದಲಾವಣೆ ಆಗ್ತಾ ಇದೆ. ನೀವು ಬಹಳಷ್ಟು ಓದ್ಬೇಕ್ರಿ. ಹಾಗಾಗಿ ಇಂತಹ ಪ್ರಶ್ನೆಗಳನ್ನ ಎಷ್ಟು ಬಿಡಿಸ್ತಾ ಹೋಗ್ತೀರಿ ನೀವು ಅಷ್ಟು ಪರ್ಫೆಕ್ಟ್ ಆಗ್ತಾ ಹೋಗ್ತೀರಿ. ಸೊ ಈಗ ನಾವು ಕ್ವಶನ್ ಪೇಪರ್ ತರ್ತಿದ್ವಿ, ಅದನ್ನ ಹಾಕ್ತಿದ್ವಿ, ನಿಮ್ಗೆ ಆಲ್ರೆಡಿ ಅದು ಏನಾಗ್ಬಿಟ್ಟಿದೆ, ಕ್ವಶನ್ ಪೇಪರ್ ಗಳನ್ನ ಆಲ್ರೆಡಿ ಡಿಸ್ಕಷನ್ ಮಾಡಿರ್ತೀರಿ, ಹಲವಾರು ಯೂಟ್ಯೂಬ್ ಗಳಲ್ಲಿ ನೋಡಿರ್ತೀರಿ. ಹಾಗಾಗಿ ಆನ್ಸರ್ನ ಬೇಗ ಬೇಗ ಮಾಡ್ತಿದ್ರಿ. ಅದಕ್ಕೆ ಟ್ವಿಸ್ಟ್ ಇರ್ಲಿ ಅಂತ ಹೇಳ್ಬಿಟ್ಟು ನಾನೇ ಕ್ರಿಯೇಟ್ ಮಾಡ್ಕೊಂಡು ಇದನ್ನ ಇವುಗಳನ್ನ ತೆಗೆದುಕೊಂಡ್ ಬಂದಿದ್ದು.
ಹಾಗೆ ಎಲ್ಲ ತರದ ಸಬ್ಜೆಕ್ಟ್ ಗಳನ್ನ ಮುಂದೆ ಮಾಡೋಣ ರೀ. ಹಾಗಾದ್ರೆ ಇಲ್ಲಿ ನಿಮಗೆ ಸಿ ಸರಿಯಾದಂತಹ ಉತ್ತರ. ಸೊ ಸಿ ಮಾತ್ರ ಸರಿಯಾಗಿರುವಂತಹ ಆಪ್ಷನ್ ಮೇಲೆ ಏನ್ ಮಾಡ್ಬೇಕು ನಾವು? ಸೊ ಆನ್ಸರ್ನ ಹಾಕ್ಬೇಕು. ನೆಕ್ಸ್ಟ್ ಏನ್ ಮಾಡೋಣ್ರಿ? ನಾಲ್ಕನೇ ಕ್ವಶನ್ ಹೋಗೋಣ. ಓಕೆ, ಏನಪ್ಪಾ ನಾಲ್ಕನೇ ಕ್ವಶನ್? ಕೆಳಗಿನವುಗಳಲ್ಲಿ ತಪ್ಪಾಗಿರುವ, ನಮಸ್ಕಾರ ರೀ. ಓಕೆ, ವಿವೇಕಾನಂದ್ರ ಯಾರೋ ಮೆಸೇಜ್ ಮಾಡಿದ್ರೆ ನಮಸ್ಕಾರ. ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಜೋಡಿಯನ್ನ ಗುರುತಿಸಿ. ನಾಲ್ಕು ಜೋಡಿ ಇದಾವಲ್ಲ, ಈ ಜೋಡಿಗಳಲ್ಲಿ ತಪ್ಪಾಗಿರುವ ಜೋಡಿಯನ್ನ ಏನ್ ಮಾಡ್ಬೇಕು ನಾವು ಗುರುತಿಸ್ಬೇಕು. ಸೊ ನಾಲ್ಕು ಜೋಡಿಗಳು ಇದಾವೆ. ಸೊ ಈ ನಾಲ್ಕು ಜೋಡಿಗಳಲ್ಲಿ ನಾವು ತಪ್ಪಾಗಿರೋದನ್ನ ಮಾತ್ರ ಆರಿಸಿ ತೆಗಿಬೇಕು. ಹಾಗಾದ್ರೆ ಈ ನಾಲ್ಕು ಜೋಡಿಗಳ ಬಗ್ಗೆ ನಮಗ್ ಮಾಹಿತಿ ಇರ್ಬೇಕ್ರಿ. ಅಂದಾಗ ನಮ್ಗೇನಾಗತ್ತೆ, ಈ ಒಂದು ಆನ್ಸರ್ ಗೊತ್ತಾಗತ್ತೆ. ಸೊ ಆನ್ಸರ್ ಮಾಡಿ ನಾಲ್ಕನೇ, ದಯವಿಟ್ಟು ಕ್ವಶನ್ ನಂಬರ್ ಹಾಕಿ ಆನ್ಸರ್ ಮಾಡಿ. ಕ್ವಶನ್ ನಂಬರ್ ಹಾಕಿ ಅಲ್ಕೊಂದು ಫುಲ್ ಸ್ಟಾಪ್ ಇಟ್ಟು ಎಷ್ಟ್ ಚೆನ್ನಾಗಿ ಒಬ್ಬೊಬ್ರು ಕಳಿಸ್ತಿದ್ದಾರೆ, ಒಬ್ಬೊಬ್ರಂತೂ ಏನೋ ಎ ಅಂತೆ ಒಂದಂತೆ ಏನಂತ ತಿಳ್ಕೊಬೇಕು ನೀವ್ ಹಿಂಗೆಲ್ಲಾ ಮಾಡಿದ್ರೆ. ಓಕೆನಾ? ಇಲ್ಲಿ ಆಪ್ಷನ್ ABCD ಒಳಗೆ ಕೊಟ್ಟಿಲ್ಲ ರೀ, ನಾವು 1 2 3 4 ಅನ್ನೋದ್ರಲ್ಲಿ ಕೊಟ್ಟಿದ್ದೀನಿ. ಪ್ರಶ್ನೆನ ಅದಕ್ಕೆ ಸರಿಯಾಗಿ ಓದ್ಕೋರಿ ಅಂತ ಹೇಳೋದು. ಓಕೆ, ಮಾಡುವಂತ ತಪ್ಪೇ ಇದೆ ನಾವು. ಓಕೆ, ಸರಿಯಾಗಿ ನೋಡ್ಕೋಬೇಕ. ಇಲ್ಲಿ ಕೆಳಗಿನ ತಪ್ಪಾಗಿರುವ ಜೋಡಿಯನ್ನ ಆರಿಸಿ ತೆಗೀರಿ. ನೋಡಿ ಇಲ್ಲಿ ಪತಂಜಲಿ ಅಷ್ಟಾಂಗ ಯೋಗ ಸರಿಯಾಗಿದೆನಾ? ಓಕೆ, ಇದು ಸರಿಯಾಗಿದೆ. ಪತಂಜಲಿ ಅಷ್ಟಾಂಗ ಯೋಗ ಸರಿಯಾಗಿದೆ. ಆರ್ಯಭಟ ಸೂರ್ಯ ಸಿದ್ಧಾಂತವನ್ನ ಬರೀತಾನ, ಸರಿಯಾಗಿದೆನಾ? ಆರ್ಯಭಟನ ಸೂರ್ಯ ಸಿದ್ಧಾಂತ ಓಕೆ ಮಾಡಾತ್ತೀರಿ, ಸರಿಯಾಗಿದೆ. ಬಾಣಭಟ್ಟನ ರೂಮಕ ಸಿದ್ಧಾಂತ, ಬಾಣಭಟ್ಟನ ರೂಮಕ ಸಿದ್ಧಾಂತ ಸೊ ಸರಿಯಾಗಿದೆನಾ? ಬಿಲ್ಲನನ ವಿಕ್ರಮಾಂಕ ದೇವಚರಿತ ಸರಿಯಾಗಿದೆನಾ? ತಪ್ಪಾಗಿರುವ ಹೇಳಿಕೆ ಅಂತ ಹೇಳಾರ. ಇಲ್ಲಿ ಗೊತ್ತಾಗ್ಬಿಡ್ತ್ರಿ ನಿಮಗ, ಬಾಣಭಟ್ಟ ಇದು ರೋಮಕ ಸಿದ್ಧಾಂತವನ್ನ ಬರ್ದಿಲ್ಲ. ಸೊ ಇದನ್ ಬರ್ದಿದ್ ಯಾರಂತಂದ್ರೆ ಆರ್ಯಭಟ್ಟ. ಇದನ್ನು ಮತ್ತು ಸೂರ್ಯ ಸಿದ್ಧಾಂತವನ್ನ ಬರ್ದಿದ್ದ ಆರ್ಯಭಟ್ಟ. ಸೊ ಬಾಣಭಟ್ಟ ಅಲ್ಲ. ಸೊ ಇದು ಹಾಗಾದ್ರೆ ತಪ್ಪಾಗಿರುವಂತ ಹೇಳಿಕೆ. ಬಿಲ್ಲನ ಬರ್ದಿದ್ದು ವಿಕ್ರಮಾಂಕ ದೇವಚರಿತೆ. ಸೊ ಇದು ಸರಿಯಾಗಿದೆ. ಹಾಗಾದ್ರೆ ತಪ್ಪಾಗಿರೋದು ನಿಮ್ಗೆ ಬೇಗ ಗೊತ್ತಾಯ್ತು ಅನ್ಕೋತೀನಿ ಇದ್ರೊಳಗ. ಆದ್ರೂ ಕೂಡ ಸ್ವಲ್ಪ ಕನ್ಫ್ಯೂಸ್ ಇದ್ರು ಕೂಡ ಯಾಮಾರುವಂತ ಸಾಧ್ಯತೆ ಇರುತ್ತೆ. ಇವು ಮೂರು ಕೂಡ ಗೊತ್ತಿರ್ಬೇಕು ನಿಮಗ. ಇವ್ರು ಮೂರು ಗೊತ್ತಿದ್ದಾಗ ಮಾತ್ರ, ಇವು ಸರಿಯಾಗಿ ಗೊತ್ತಿದ್ದಾಗ ಮಾತ್ರ ಈ ಒಂದು ಪ್ರಶ್ನೆಯನ್ನ ನೀವು ಆನ್ಸರ್ ಮಾಡ್ಬೋದು. ಸೊ ರೋಮಕ ಸಿದ್ಧಾಂತ ಆರ್ಯಭಟ್ ಬರ್ದಾನ. ಹಾಗಾದ್ರೆ ಬಾಣಭಟ್ಟ ಬರೆದಿರುವಂತದ್ದು ಯಾವ್ದು ಗೊತ್ತಿದೆ ನಿಮ್ಗೆ? ಹರ್ಷಚರಿತ. ಸೊ ಅದಕ್ಕೋಸ್ಕರ ನಾನು ಬಾಣಭಟ್ಟನ ಹರ್ಷಚರಿತ ಅನ್ನುವಂಥದ್ದು ನಿಮ್ಗೆ ಬಹಟಾಗಿ ಹೋಗ್ಬಿಟ್ಟಿರ್ತೈತಿ. ಸೊ ಓಕೆ, ಆನ್ಸರ್ ಮಾಡಿ ಕೆಲವರು ಮೆಸೇಜ್ ಮಾಡ್ತಿದ್ರಿ. ಸೊ ಹಾಗಾಗಿ ನಾನೇನ್ ಮಾಡಿದ್ದೆ, ನಿಮಗೆ ಇಲ್ಲೇ ರಾಂಗ್ ಬೇಕು ಅಂತ ರಾಂಗ್ ಯಾವುದು ನಿಮಗೆ ಸರಳೀಕೃತವಾಗಿರತ್ತ ಅಲ್ಲೇ ನಾವು ಏನ್ ಮಾಡ್ಬೇಕ, ಸರಳೀಕೃತವಾದಂತಹ ಏನಂತ ತಪ್ಪವನ್ನ ಮಾಡಿದಾಗ ಅಲ್ಲಿ ನೀವು ಎಷ್ಟ್ ಪರ್ಫೆಕ್ಟ್ ಅದೀರಿ ಅನ್ನೋದು ಕೂಡ ಗೊತ್ತಾಗತ್ತೆ. ಸೊ ರೋಮಕ ಸಿದ್ಧಾಂತ ಆರ್ಯಭಟ್ಟೆ ಬರೆದಿದ್ದು. ಸೊ ಬಾಣಭಟ್ಟ ಹರ್ಷಚರಿತೆಯನ್ನ ಬರೀತಾರೆ. ಸೊ ಇಲ್ಲಿ ತಪ್ಪಾಗಿರುವಂತ ಹೇಳಿಕೆ ಏನಂತಂದ್ರೆ ಆಪ್ಷನ್ 3. ಸೊ ಆಪ್ಷನ್ 3 ಈ ರೀತಿಯಾಗಿ ಹಿಂಗೆ ಜಿಗ್ಜಾಗಿರುವಂತಹ ಪ್ರಶ್ನೆಗಳನ್ನೇ ಕೇಳ್ತಾರೆ ನಿಮ್ಗೆ. ಒಂದೇ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ABCD ಅಂತ ಹಿಂಗ್ ಹೋಗ್ತಿರ್ತೀರಿ, ಆಮೇಲೆ ಒಂಚೂರು ದಿಕ್ಕು ತಪ್ಪುತ್ತೆ. ಹಿಂಗೆ ದಿಕ್ಕು ತಪ್ಪಿಸುವಂತ ಕ್ವಶನ್ಸ್ ಗಳೇ ಬರ್ತಾವೆ ಇನ್ನ.
ಇನ್ನ ಐದನೇ ಕ್ವಶನ್ ಏನಪ್ಪಾ? ಐದನೇ ಕ್ವಶನ್, ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಗಳನ್ನ ಆಯ್ಕೆ ಮಾಡಿ. ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಗಳನ್ನ ಆಯ್ಕೆ ಮಾಡಿ. ಏನಪ್ಪಾ ಇಲ್ಲಿ ಸ್ವಲ್ಪ ನೀವು ಸರಿಯಾಗಿ ಓದ್ಬೇಕ್ರಿ, ಇದನ್ನ ಸರಿಯಾಗಿ ಓದ್ಬೇಕು ಐದನೇ ಕ್ವಶನ್. ಏನಪ್ಪಾ ಒಂದೇದ್ದು, ಪ್ಲೀನಿ ಎಂಬುವನು ರೋಮನ್ ಇತಿಹಾಸಕಾರ. ಹೌದಾ? ಹೇಳಿಕೆಗಳನ್ನ ಸರಿಯಾಗಿ ಆಯ್ಕೆ ಮಾಡಿ, ಸರಿಯಾದ ಆಯ್ಕೆ. ಇಲ್ಲಿ ನೋಡ್ರಿ, ಸರಿಯಾದ ಆಯ್ಕೆ ಅಂತ ಕೇಳಿದ ಪ್ರಶ್ನೆ. ಅನಾಮಿಕಾ ಚೀನಾ ಲೇಖಕನ? ಹೌದಾ? The Periplus of Erythraean Sea ಗ್ರಂಥವನ್ನು ಪ್ಲೀನಿ ಬರ್ದಿದ್ದಾನ? ಹೌದಾ? ಇಲ್ಲಿ ನೋಡಿ, ನ್ಯಾಚುರಲ್ ಹಿಸ್ಟರಿಯಾವನ್ನ ಅನಾಮಿಕಾ ಬರ್ದಿದ್ದಾನೆ. ಸೊ ಸರಿಯಾಗಿದೆನಾ? ಯಾವುದು ಇದರಲ್ಲಿ ಸರಿಯಾದ ಹೇಳಿಕೆ? ಓಕೆ, ಸರಿಯಾದ ಹೇಳಿಕೆ ಯಾವುದು ಅನ್ನೋದನ್ನ ನೋಡ್ರಿ. ಏನಪ್ಪಾ, ಪ್ಲೀನಿ ಎಂಬುವನು ರೋಮನ್ ಇತಿಹಾಸಕಾರನ? ಹೌದಾ? ಓಕೆ, ಎಷ್ಟು ಸರಿಯಾಗಿರ್ತಾವ ಇದ್ರಾಗ? 1 2 ಮಾತ್ರ ಸರಿ, 4 ಸರಿ, ಹಿಂಗೇನಾದ್ರೂ ಕೊಟ್ಟಿದ್ರೆ ಓಕೆ, ಕೆಲವ್ರಿಗೆ ಬೇಗ ಗೊತ್ತಾಯ್ತು. ಪ್ಲೀನಿ ಎಂಬುವನು ರೋಮನ್ ಇತಿಹಾಸಕಾರ. ಓಕೆ, ಇದು ಸರಿಯಾಗಿದೆ. ಅನಾಮಿಕಾ ಚೀನಾ ಲೇಖಕ, ಚೀನಾ ಲೇಖಕ ಅಲ್ಲ ರೀತ. ಅನಾಮಿಕಾ ಯಾವ ಲೇಖಕ ಹೇಳ್ರಿ? ಗ್ರೀಕ್ ದೇಶದವನು. ಸೊ ಯಾರ್ರಿ ಈತ? ಗ್ರೀಕ್ ದೇಶದವನು. ಹಾಗಾದ್ರೆ ಮೂರನೇ ಹೇಳಿಕೆ ನೋಡೋಣ. ಅನಾಮಿಕಾ ಗ್ರೀಕ್ ದೇಶದ ಲೇಖಕ ಅವನು. ಸೊ ಚೀನಾ ದೇಶದವನು ಅಲ್ಲ ರೀ. ಸೊ ಇದು ನಿಮ್ಗೆ ಈ ಹೇಳಿಕೆನೂ ಕೂಡ ಗೊತ್ತಿರ್ಬೇಕು. The Periplus of Erythraean Sea ಗ್ರಂಥವನ್ನ ಪ್ಲೀನಿ ಬರ್ದಿದ್ದಾನೆ. ಅಲ್ಲ, ಪ್ಲೀನಿ ಬರ್ದಿಲ್ಲ. ಸೊ ಯಾರು ಬರ್ದಿದ್ದಾರೆ? ಕಮೆಂಟ್ ಮಾಡಿ. The Periplus of Erythraean Sea ಅನ್ನುವಂಥದ್ದನ್ನ ಏನು ಅಂತಂದ್ರ ಭಾರತದ ಕಡಲ ತೀರಗಳ ಬಗ್ಗೆ ಇದು ಏನಂತಂದ್ರ ಮಾಹಿತಿಯನ್ನು ಒದಗಿಸುವಂತ ಗ್ರಂಥ ಇದಾಗಿತ್ತೆ. The Periplus of Erythraean Sea ಯಾರ್ ಬರೀತಾರ್ರಿ ಅದನ್ನ? ಈತ ಬರೀತಾನ್ರಿ, ಅನಾಮಿಕ. ಈತ ಅನಾಮಿಕ ಈ ಒಂದ ಗ್ರಂಥವನ್ನ ಬರೀತಾರ. ಯಾರು? ಗ್ರೀಕ್ ಲೇಖಕ. ಗ್ರೀಕ್ ಲೇಖಕನಾದಂತಹ ಅನಾಮಿಕ the Periplus of Erythraean Sea ಅನ್ನುವಂತ ಗ್ರಂಥವನ್ನ ಬರೀತಾನ, ಪ್ಲೀನಿ ಬರ್ದಿಲ್ಲ. ಸೊ ಇದು ನಮ್ಮ ಭಾರತದ ಕಡಲ ತೀರಗಳ ಬಗ್ಗೆ ಮಾಹಿತಿಯನ್ನು ಒದಗಿಸುವಂತಹ ಗ್ರಂಥ ಆಗಿರುತ್ತೆ ಆವಾಗಿಂದು. ಸೊ ಗ್ರೀಕಿಗೂ ಮತ್ತು ನಮ್ಮ ಭಾರತಕ್ಕೂ ಇರುವಂತಹ ಸಂಬಂಧವನ್ನು ಕೂಡ ಇದು ಸೂಚಿಸುವಂತಹ ಗ್ರಂಥವು ಕೂಡ ಆಗಿರುತ್ತೆ. ಸೊ ಅದನ್ನು ಕೂಡ ಗೊತ್ತಾಗ್ಬೇಕು ನಮಗೆ. ಅಥವಾ ಭಾರತ ಗ್ರೀಕ್ ಸಂಬಂಧವನ್ನ ಸೂಚಿಸುವಂತಹ ಗ್ರಂಥದ ಬಗ್ಗೆ, ಸಂಬಂಧಿಸಿದ ಗ್ರಂಥದ ಬಗ್ಗೆ ಯಾವ ಒಂದು ಗ್ರಂಥ ಇದೆ ಅಂತ ಈ ರೀತಿಯಾಗೂ ಪ್ರಶ್ನೆಗಳನ್ನು ಕೇಳಬಹುದು. The Periplus of Erythraean Sea. ಯಾಕಂದ್ರೆ ವಿದೇಶಿ ಸಾಹಿತ್ಯ ಕೂಡ ಭಾರತದ ಸಾಹಿತ್ಯವನ್ನ, ಅಂದ್ರೆ ಭಾರತದ ಒಂದು ಇತಿಹಾಸವನ್ನ ಅರಿಲಿಕ್ಕೆ ವಿದೇಶಿ ಸಾಹಿತ್ಯ ಬಹಳಷ್ಟು ಸಹಾಯಕಾರಿಯಾಗಿದೆ. ಯಾಕಂದ್ರೆ ಇಲ್ಲಿ ಬರುವಂತಹ ನಮ್ಮ ರಾಜರುಗಳು ಹೆಂಗಿದ್ರು ಗೊತ್ತನ್ರಿ? ಹೆಂಗಂದ್ರೆ ಸ್ವಲ್ಪ ಹೊಗಳಿಕೆಗೆ ಪ್ರಿಯರಾಗಿದ್ರು, ಮನಸ್ಸೋತ್ ಬಿಡ್ತಿದ್ರು. ಯಾರ ನಮ್ಮನ್ನ ಹೊಗಳ್ತಿದ್ದಾರೆ ಅಂದ್ರೆ ನಮ್ಮ ಹತ್ರ ಏನಾರ ಇರೋದು ಕೊಟ್ಬಿಡೋದು. ಅಂದ್ರೆ ಭಾರತೀಯ ರಾಜರು ಏನ್ ಮಾಡಿದ್ರು, ಸೊ ಆ ಒಂದು ತಮ್ಮ ಆಶ್ರಯವನ್ನ ಪಡೆದಂತಹ ಲೇಖಕರು, ಸಾಹಿತಿಗಳು ಏನಿರ್ತಾರಲ್ಲ, ಅವರು ರಾಜರನ್ನ ಹೊಗಳು ಬರದ್ರಂತ ಇಟ್ಕೋರಿ, ಏನೋ ಕಂಠಿ ಸರನೋ ವಜ್ರ ವೈಡೂರ್ಯದ ಯಾವ್ದೋ ಮುತ್ತಿನ ಸರನೋ ಹಾಕೊಂಡಿರ್ತಾರ ರಾಜ, ಅದನ್ನ ಕೊಟ್ಟು ಬಿಡೋದು. ಸೊ ಅದು ಒಂದು ಬಹುಪರಾಗ್ ಬಹುಪರಾಗ್ ಅಂತ ಹೇಳ್ಬಿಟ್ಟು ಆ ಮಂತ್ರಿಗಳು ಏನ್ ಮಾಡೋದು, ಎಲ್ರಿಗೂ ಅಲ್ಲಿ ಏನಂತಂದ್ರೆ ಒಂದು ಇದ್ರೊಳಗೆ ರಾಜ್ಯಭಾರದಲ್ಲಿ ಏನ್ ಸೇರಿರ್ತಾರಲ್ಲ ಅವ್ರನ್ನ ಜೈಕಾರ ಹಾಕುದು. ಸೊ ಆ ರಾಜನ ಜೈಕಾರ ಹಾಕದಂಗೆಲ್ಲ ಆತ ಜೈಕಾರ ಹಾಕಿದ್ದಕ್ಕೆ, ಆ ಸಾಹಿತಿ ಹೊಗಳಿ ಬರೆದಿದ್ದಕ್ಕೆ ಆತ ರಾಜ ಏನ್ ಮಾಡ್ಬಿಡೋದು, ಮನಸ್ಕರಿಗೆ ಎಲ್ಲವನ್ನು ಕೊಟ್ಬಿಡೋದು. ಈ ರೀತಿಯಾಗಿ ಆತ ಬೇಕು ಬೇಕು ಅಂತ ಒಬ್ಬ ಕೆಲವು ಸಾಹಿತಿಗಳು ನನಗೆ ಏನಂತಂದ್ರೆ ಒಂದಿಷ್ಟು ಏನಂತಂದ್ರೆ ಆಸೆಗಳಿಗಾಗೂ ಬರಿತಿರ್ತಾರೆ, ಹೌದು ಅಲ್ವೋ ಅನ್ನೋದು ಕೂಡ ಗೊತ್ತಾಗಲ್ಲ. ಎಷ್ಟೋ ಭಾರತದ ಇತಿಹಾಸ ಏನಂತಂದ್ರೆ ಸತ್ಯಾಸಕ್ತತೆಯನ್ನ ಕಂಡುಕೊಳ್ಳುವಂತಹ ಅಂಚಿನಲ್ಲಿ ಇನ್ನೂ ಇದಾವೆ. ಸೊ ಕೆಲವು ಸತ್ಯಗಳು ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯಗಳಲ್ಲ, ಅವುಗಳನ್ನ ಹಲವಾರು ನಿಟ್ಟಿನಲ್ಲಿ ಏನಂತಂದ್ರೆ ನೋಡಿ ನಾವು ಆ ಸಾಹಿತ್ಯ ಇದು ಸಾರಿ ಇತಿಹಾಸವನ್ನ ಒಂದು ಓರೆಗೊಲ್ಲಿಗೆ ಹಚ್ಚುವಂತಹ ಕೆಲಸ ಕೂಡ ಆಗ್ಬೇಕಾಗಿದೆ. ಯಾಕಂದ್ರೆ ಬಹಳಷ್ಟು ಇತಿಹಾಸ ಒಂದು ಕೆಲವೊಂದಿಷ್ಟು ಸುಳ್ಳಿನ ಸಂತಗಳು ಕೂಡ ಇದ್ದಾವ. ಸ್ವಲ್ಪ ಇಲ್ಲಿಗ ಆಫ್ಟರ್ ಇದು ಫ್ರೀಡಮ್ ಸಿಕ್ ಮೇಲೂ ಒಂದಿಷ್ಟು ಸುಳ್ಳಿನ ಮೇಲೆ ನಡೆದಂತ ಕತೆಗಳು ಕೂಡ ಸಾಕಷ್ಟು ಇರೋದನ್ನ ನಾವು ನೋಡ್ಬೋದು. ಸೊ ಕೆಲವು ಪುಸ್ತಕಗಳನ್ನ ಓದಿದಾಗ ನಿಮ್ಗೆ ಗೊತ್ತಾಗತ್ತೆ ಆ ಸತ್ಯಾಸಕ್ತತೆ ಏನು ಅನ್ನೋದನ್ನ. ಓಕೆ, ನಾಲ್ಕನೇ ಒಂದು ಹೇಳಿಕೆಯನ್ನು ನೋಡೋಣ. ನ್ಯಾಚುರಲ್ ಹಿಸ್ಟ್ರಿ ಅವನ್ನ ಯಾರು ಅನಾಮಿಕ ಬರ್ದಿದ್ದಾನೆ ಅಂತೇಳಿ. ಸೊ ಅನಾಮಿಕ ಬರ್ದಿಲ್ಲ, ಇದನ್ನ ಯಾರು ಬರೀತಾನೆ ಗೊತ್ತ್ರಿ? ಪ್ಲೀನಿ ಬರೀತಾನೆ. ಇದು ಯಾರು ಬರೀತಾನೆ? ಪ್ಲೀನಿ ಅನ್ನೋ ಈ ಒಂದು ರೋಮನ್ ಇತಿಹಾಸಕಾರ ಏನಿದಾರಲ್ಲ ಅವರು ನ್ಯಾಚುರಲ್ ಹಿಸ್ಟರಿಯಾ ಅನ್ನುವಂತಹ ಒಂದು ಗ್ರಂಥವನ್ನ ಬರ್ದಾರ. ಸೊ ಇದರಲ್ಲಿ ಒಂದು 4-5 ಪ್ರಶ್ನೆಗಳ, 4-5ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳು ಬರ್ತಾವ. ಪ್ಲೀನಿ ಯಾವ ದೇಶದ ಇತಿಹಾಸಕಾರ ಅಂತ ಕೇಳ್ಬೋದು, ಪ್ಲೀನಿ ಯಾವ ಒಂದು ಗ್ರಂಥವನ್ನ ಬರ್ದಾನ ಅಂತಾನು ಕೇಳ್ಬೋದು, ಅನಾಮಿಕ ಯಾರು ಅಂತ ಕೇಳ್ಬೋದು, ಯಾವ ದೇಶದವರು. ಆಮೇಲೆ ಏನಂತಂದ್ರೆ The Periplus of Erythraean Sea ಅನ್ನುವಂಥದ್ದು ಯಾರು ಬರ್ದಿದ್ದಾರೆ. ಹಿಂಗೆ ಹಲವಾರು ಪ್ರಶ್ನೆಗಳನ್ನ ಒಂದು 5ರಿಂದ 6 ಪ್ರಶ್ನೆಗಳನ್ನ ಏನಂತಂದ್ರೆ 5ರಿಂದ 6 ಪ್ರಶ್ನೆಗಳು ಈ ಒಂದೇ ಪ್ರಶ್ನೆಗಳಲ್ಲಿ ರೈಸ್ ಆಗುವಂತ ಚಾನ್ಸಸ್ ಇರ್ತವೆ. ಸೊ ಹೀಗಾಗಿ ಇಂತಹ ಪ್ರಶ್ನೆಗಳನ್ನ ನಾನು ಏನ್ ಮಾಡಿದ್ದೆ, ತೆಗೆದುಕೊಂಡು ಬಂದಿದ್ದೆ ನಿಮಗೆ. ಇದೇ ರೀತಿಯಾದಂತಹ ಪ್ರಶ್ನೆಗಳು ಟಾಪಿಕ್ ವೈಸ್ ನಾವು ಅಂದ್ರೆ ಈ ಒಂದು ಟಾಪಿಕ್ 5 ಪ್ರಶ್ನೆಗಳು ಸೀಮಿತವಾಗಿಲ್ಲ, ಹಲವಾರು ಇನ್ನೂ ಒಂದಿಷ್ಟು ಏನಂತಂದ್ರೆ 20ರಿಂದ 25 ಕ್ವಶನ್ಗಳನ್ನು ಇದೇ ರೀತಿಯಾಗಿ ತೆಗಿಬಹುದು. ಸೊ ಅಂತಹ ಒಂದು ಟಾಪಿಕ್ ಗೆ ಸಂಬಂಧಪಟ್ಟಿದಂತೆ ಈ ರೀತಿಯಾಗಿ MCQಗಳು ಅಂದ್ರೆ ಬರೀ ಡಿಫಿಕಲ್ಟ್ ಆಗಿರುವಂತದ್ದನ್ನ, ಹಾಗೆ ನಿಮಗೆ GPSTR ಬೇಕಾದಂತಹ 2-3 ವಾಕ್ಯದಲ್ಲಿ ಮತ್ತು 3-4 ವಾಕ್ಯಗಳಲ್ಲಿ ಬೇಕಾದಂತಹ ವಿವರಣಾತ್ಮಕ ಉತ್ತರಗಳನ್ನು ಒಳಗೊಂಡಂತೆ ಕ್ಲಾಸ್ಗಳನ್ನ ನಾವು ಆ ರೀತಿಯಾಗಿ ಓರಿಯೆಂಟೆಡ್ ಆಗಿ ಕ್ಲಾಸ್ಗಳನ್ನ ಮಾಡ್ತಾ ಇರ್ತೀವಿ ನಮ್ಮ ಸ್ಪರ್ಧಾ ಕಾಶಿ ಅಕಾಡೆಮಿ ಒಳಗ. ಸೊ ಯಾರಿಗಾದ್ರೂ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಈ ರೀತಿಯಂತಹ ಒಂದು ಕ್ಲಾಸ್ಗಳನ್ನ ನೀವು ಅಟೆಂಡ್ ಆಗ್ಬೋದು. ಇನ್ನೊಂದು ಈ ಒಂದು ರನ್ನಿಂಗ್ ಈಗ ಬ್ಯಾಚ್ ಮತ್ತೆ ಹೊಸದಾಗಿ ಇನ್ನೊಂದು ಬ್ಯಾಚ್ ಲಾಸ್ಟ್ ವೀಕ್ ಅಲ್ಲಿ ಒಂದು ಬ್ಯಾಚ್ ನ ಸ್ಟಾರ್ಟ್ ಮಾಡಿದೀವಿ. ಇನ್ನೊಂದು ಹೊಸದಾದಂತ, ಯಾಕಂದ್ರೆ ಅಡ್ಮಿಷನ್ಗಳು ಏನಂತಂದ್ರೆ ಹೊಸದಾಗಿ ಒಂದು 10 days after 15 days ಆದಂಗೆಲ್ಲ ಮತ್ತೆ ಅಡ್ಮಿಷನ್ ಬರ್ತಾ ಹೋದ್ರೆ ಅವ್ರಿಗೆ ಒಂದು ಮತ್ತೆ ಏನಂತಂದ್ರೆ ಕ್ಲಾಸ್ಗಳು ಸ್ವಲ್ಪ ಏನಾಗ್ತಾವ ಆಗ್ಬಿಟ್ಟಿರ್ತಾವ. ಸೊ ಹಾಗಾಗಿ ಇನ್ನೊಂದು ನಾವು ಬ್ಯಾಚ್ ಕೋರ್ಸ್ ನ ಲಾಂಚ್ ಮಾಡ್ತಾ ಇದೀವಿ. ಸೊ ಯಾರು ಇಂಟ್ರೆಸ್ಟ್ ಇದ್ದರು ಜಾಯಿನ್ ಆಗಬಹುದು. ಹಾಗೆ ಇನ್ನೊಂದು ವಿನೂತನವಾದಂತಹ ಕೋರ್ಸ್ ಅನ್ನ ನಾವು ಕೂಡ ತರ್ಬೇಕಂತ ಬಹಳಷ್ಟು ಪ್ರಯತ್ನ ಪಡ್ತಾ ಇದೀವಿ. ಯಾಕಂದ್ರೆ ಕೆಲವ್ರಿಗೆ MCQs ಗಳಷ್ಟೇ ಬೇಕಾಗ್ತಿರ್ತಾವ, ಅವ್ರು ಸ್ಟಡಿ ಮಾಡಿರ್ತಾರ. ಒಂಥರ MCQಗಳು ನಮ್ಮನ್ನ ಬಹಳಷ್ಟು ಆಕ್ಟಿವೇಟ್ ಮಾಡ್ತಾವ ಓದ್ಲಿಕ್ಕೆ. ಸೊ ಹಾಗಾಗಿ ಅಂತಹ ಒಂದು ಕ್ಲಾಸ್ಗಳನ್ನು ಕೂಡ, ಅದಕ್ಕೆ ಸಂಬಂಧಿಸಿದಂತ ಕ್ಲಾಸ್ಗಳನ್ನು ಕೂಡ ನಾವು ಲಾಂಚ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಸೊ ತಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿಯಲ್ಲಿ ನೀವು ಕೂಡ ಏನಂತಂದ್ರೆ ಕ್ಲಾಸ್ ಅನ್ನ ರೆಕಾರ್ಡೆಡ್ ಮತ್ತು ಲೈವ್ ಎರಡನ್ನೂ ಕೂಡ ಅವೈಲೇಬಲ್ ಇರ್ತವೆ. ಸೊ ಅತ್ಯಂತ ಕಡಿಮೆ ದರದಲ್ಲಿ ನಾವು ಏನಂತಂದ್ರೆ ನಿಮಗೆ ಸಮಯವನ್ನು ಏನಂತಂದ್ರೆ ಉಳಿಸಿಕೊಂಡು ನಾವು ನಿಮ್ಗೆ ಕ್ಲಾಸ್ಗಳನ್ನ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಕ್ಲಾಸ್ ಅನ್ನ ಏನ್ ಮಾಡೋಣ ರೀ, ಸೊ ಮುಗ್ಸೋಣ. ಎಲ್ಲರೂ ಲೈವ್ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಕ್ಲಾಸ್ ಅನ್ನ ಮುಗಿಸೋಣ.